ಕಳೆದ 4 ವರ್ಷಗಳಿಂದ ಜಿಲ್ಲಾ ಮಟ್ಟದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು, ಸಮಾಜ ಸೇವಾ ಚಟುವಟಿಕೆಗಳನ್ನು, ಸಂಘಟನೆಯನ್ನು ಮಾಡುವುದರ ಮುಖಾಂತರ ಇವತ್ತು ಬೆಂಗಳೂರು ಉತ್ತರ ಜಿಲ್ಲೆಯ ವತಿಯಿಂದ ಹೊಸದಾಗಿ ನಿಯುಕ್ತಿಗೊಂಡಂಥ ರಾಜ್ಯಾಧ್ಯಕ್ಷರಿಗೆ, ವಿರೋಧ ಪಕ್ಷದ ನಾಯಕರಾದಂಥ ಆರ್. ಅಶೋಕ್ರವರಿಗೆ, ಹೊಸದಾಗಿ ಆಯ್ಕೆಯಾದಂಥ ರಾಜ್ಯ ಉಪಾಧ್ಯಕ್ಷರಿಗೆ, ಪ್ರಧಾನ ಕಾರ್ಯದರ್ಶಿಗಳಿಗೆ ಜಿಲ್ಲಾ ವತಿಯಿಂದ ಈ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಳ್ಬೇಕಂತೇಳಿ ಇವತ್ತು ಈ ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂಥ ರಾಜ್ಯಾಧ್ಯಕ್ಷರಾದಂಥ BY ವಿಜೇಂದ್ರರವರೇ, ವಿರೋಧ ಪಕ್ಷದ ನಾಯಕರಾದಂಥ ಆರ್. ಅಶೋಕ್ರವರೇ, ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದಂಥ ರಾಜೇಶ್ರೀರವರೇ, ರಾಜ್ಯ ಉಪಾಧ್ಯಕ್ಷರಾದಂಥ ಬೈರತಿ ಬಸವರಾಜರವರೇ, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ನಂದೀಶ್ ರೆಡ್ಡಿರವರೇ, ಬೆಂಗಳೂರು ಉತ್ತರ ಜಿಲ್ಲೆಯಲ್ಲಿ ಉಪಮುಖ್ಯಮಂತ್ರಿಗಳಾಗಿ ಜನಪ್ರಿಯ ಶಾಸಕರಾಗಿರುವಂಥ ಡಾಕ್ಟರ್ ಅಶ್ವಥ್ ನಾರಾಯಣರವರೇ, ಹಾಗೆ ಮತ್ತೊಬ್ಬ ಸಚಿವರಾಗಿ ಉತ್ತಮ ಸೇವೆ ಸಲ್ಲಿಸಿದಂಥ ಮಹಾಲಕ್ಷ್ಮಿ ಬಡಾವಣೆಯ ಶಾಸಕರಾದಂಥ ಮಾಜಿ ಸಚಿವರಾದಂಥ ಗೋಪಾಲಯ್ಯನವರೇ, ರಾಜ್ಯಸಭಾ ಸದಸ್ಯರಾದಂಥ ಗೋಪಾಲಯ್ಯನವರೇ, ನಮ್ಮ ಬೆಂಗಳೂರು ಉತ್ತರ ಜಿಲ್ಲೆಯ ಸಂಸದರು, ಹಿರಿಯರು, ಮಾರ್ಗದರ್ಶಕರು, ರಾಜ್ಯ ಕೇಂದ್ರ ಮಾಜಿ ಸಚಿವರು ಆದಂಥ ಇವತ್ತಿನ ಕೇಂದ್ರ ಬಿಂದುಗಳು ಆದಂಥ ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ಡಿ.ವಿ. ಸದಾನಂದ ಗೌಡ್ರೆ, ಹಾಗೆ ರಾಜ್ಯ ಜಿಲ್ಲಾ ಮಾಜಿ ಅಧ್ಯಕ್ಷರಾದಂಥ ಪಂಚಾಯತ್ ಅಧ್ಯಕ್ಷರಾದಂಥ ಮರಿಸ್ವಾಮಿರವರೇ, ವಿಧಾನ ಪರಿಷತ್ ಸದಸ್ಯರಾದಂಥ ಆ ದೇವೇಗೌಡ್ರೆ, ಸೀನಣ್ಣವರೇ, ಶರಣ್ ಅವರೇ, ಮುನಿಕೃಷ್ಣ ಅವರೇ, ತಮೇಶ್ ಅವರೇ, ಕಟ್ಟ ಜಗದೀಶ್ ಅವರೇ, ಕಿರಣ್ ಬಾಬು ಅವರೇ, ಸಚಿ ಅವರೇ, ಮುರಳಿ ಅವರೇ ಹಾಗೂ ಚಲವಾದಿ ನಾರಾಯಣ ಸ್ವಾಮಿ ಅವರೇ, ಮುಂಭಾಗದಲ್ಲಿರ್ತಕ್ಕಂಥ ಗೀತಾ ವಿವೇಕಾನಂದ ಅವರೇ ಹಾಗೂ ಬಸಣ್ಣನವರೇ, ಜಾಲದ ಬಸಣ್ಣವರೇ, ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ರಾಜ್ಯ, ಜಿಲ್ಲಾ, ಮಂಡಲ ಪದಾಧಿಕಾರಿಗಳೇ, ಹಿರಿಯರೇ, ಬಹುಶಃ ಬೇರೆ ಯಾವುದೇ ಪಕ್ಷದಲ್ಲಿ ಈ ರೀತಿಯ ಒಂದು ಪದ್ಧತಿ ಇರೋದಿಲ್ಲ. ಯಾವುದಾದ್ರೂ ಒಂದು ಪಕ್ಷದಲ್ಲಿ ರಾಜ್ಯನೋ ರಾಷ್ಟ್ರನೋ ಅಧ್ಯಕ್ಷರಾದರೆ 10 ವರ್ಷ 20 ವರ್ಷ ಅವರೇ ಅಧ್ಯಕ್ಷರಿರ್ತಾರೆ. ಆದರೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಒಬ್ಬರು ಅಧ್ಯಕ್ಷರಾದರೆ ಅವರ ಅವಧಿ 3 ವರ್ಷ. 3 ವರ್ಷ ಆದ ನಂತರ ಬೇರೆಯವರಿಗೆ ಅವಕಾಶ ಕೊಡುವಂಥದ್ದು ಸಹಜ. ಆ ನಿಟ್ಟಿನಲ್ಲಿ ಇವತ್ತು ಈ ರಾಜ್ಯಕ್ಕೆ ಹೊಸದಾಗಿ ನಿಯುಕ್ತಿಗೊಂಡಿರ್ತಕ್ಕಂಥ BY Vijendra ಅವರು ರಾಜ್ಯಾದ್ಯಂತ ಈಗಾಗಲೇ ಪ್ರವಾಸ ಮಾಡಿದ್ದಾರೆ. ಅದೇ ರೀತಿ ರಾಜ್ಯದಲ್ಲಿ ಕೆಲವು ಬದಲಾವಣೆಗಳಾಗಿದೆ. ಇನ್ನು ಮುಂದೆ ಜಿಲ್ಲೆಗಳಲ್ಲೂ ಆಗುತ್ತೆ, ಮಂಡಲದಲ್ಲೂ ಆಗುತ್ತೆ. ಹಾಗಾಗಿ ನಾವು ಕಳೆದ 4 ವರ್ಷಗಳಿಂದ ಮಾಡಿದಂಥ ಸೇವೆಗೆ ಅವರೆಲ್ಲರೂ ಸಚಿವರಿರ್ಬೋದು, ಸದಾನಂದ ಗೌಡ್ರು ಇರ್ಬೋದು, ಬೇರೆ ಬೇರೆ ನಮ್ಮ ಶಾಸಕರು ಸಚಿವರು ಕೊಟ್ಟಂಥ ಅವಕಾಶಕ್ಕೆ, ಅವರ ಸಹಕಾರಕ್ಕೆ ಅವರಿಗೆ ಧನ್ಯವಾದ ಹೇಳುವಂಥ ಬೆಂಗಳೂರು ಉತ್ತರ ಈ ಜಿಲ್ಲೆಯ ಕಾರ್ಯಕ್ರಮ ನನಗೆ ಬಹಳ ಖುಷಿಯಾಗುತ್ತೆ. ಕಳೆದ 28 ವರ್ಷಗಳ ಹಿಂದೆ ಇದೇ ಚೌಲ್ಟ್ರಿಯಲ್ಲಿ ಇನ್ನೂ ಫಿನಿಶ್ ಆಗಿರಲಿಲ್ಲ. ಅವಾಗ ಮಂಡಲ ಅಂತ ಇರಲಿಲ್ಲ, ತಾಲೂಕಂತ ಇತ್ತು, ಯಲಹಂಕ ತಾಲೂಕು ಅಂತ ಇತ್ತು. ಈ ಭಾಗದಲ್ಲಿ ನಾನು ನಗರಸಭೆಯಿಂದ ಸ್ಪರ್ಧೆ ಮಾಡಿ ಸೋತಂಥ ಸಂದರ್ಭದಲ್ಲಿ ಇದೇ ಅಶೋಕಣ್ಣನವರು ಇದೇ ಚೌಲ್ಟ್ರಿಗೆ ಬಂದು ರಾಜೇಂದ್ರ ಅವ್ರನ್ನ ತಾಲೂಕು ಅಧ್ಯಕ್ಷ ಮಾಡಿದ್ರು, ನನ್ನ ಯುವ ಮೋರ್ಚಾ ತಾಲೂಕು ಅಧ್ಯಕ್ಷರು ಮಾಡಿದ್ರು. ಅವತ್ತು ನಾನು ಬೂತ್ನ ಅಧ್ಯಕ್ಷ. ಇದೇ ಚೌಲ್ಟ್ರಿಯಲ್ಲಿ ಬೂತ್ ಇತ್ತು. 2 ಎಲೆಕ್ಷನಲ್ಲೂ ಮಧ್ಯಾಹ್ನ ಊಟಕ್ಕೆ ಹೋಗದೆ ಬಿಸ್ಕೆಟ್ ಪಾಕೆಟ್ ಇಟ್ಕೊಂಡು ಬೂತಲ್ಲಿ ಕೆಲಸ ಮಾಡ್ತಿದ್ವಿ. ಯಾಕೆಂದ್ರೆ ಬೇರೆಯವ್ರು ಬಂದು ಫೋರ್ಜರಿ ಓಟ್ ಹಾಕ್ಬಿಡ್ತಾರೆ ಅಂತ. ಮನೆ ಮನೆ ಸಂಪರ್ಕ ಅಷ್ಟು ಚೆನ್ನಾಗಿತ್ತು ನಮಗೆ. ಅದೇ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಇವತ್ತು ಜಿಲ್ಲಾ ಮಟ್ಟದಲ್ಲಿ 9 ಶಾಸಕರು, ಸಚಿವರು, ನಮ್ಮ ಸೌಭಾಗ್ಯ. ಸದಾನಂದ ಗೌಡರು ಕೇಂದ್ರ ಸಚಿವರು, ಉಳಿದಂಥವ್ರು ಎಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ಸಚಿವರು. ಇವತ್ತು ನಾರ್ತ್ ಅಂತ ಹೇಳಿದ್ರೆ, ಬೆಂಗಳೂರು ಉತ್ತರ ಅಂತ ಹೇಳಿದ್ರೆ ಬಲಿಷ್ಠ ಬೆಂಗಳೂರು ಉತ್ತರ ಬಿಜೆಪಿ. ಆ ನಿಟ್ಟಿನಲ್ಲಿ ಇವತ್ತು ಮೊನ್ನೆ, ನಿನ್ನೆಲ್ಲ ಮೊನ್ನೆ ನಾನು ರಾಜ್ಯಾಧ್ಯಕ್ಷರಿಗೆ ಫೋನ್ ಮಾಡಿದೆ, ನಮಗೊಂದು ಅವಕಾಶ ಕೊಡಬೇಕು, ಬದಲಾವಣೆಗಳಾಗ್ತಿದೆ, ನಾವೆಲ್ಲ ತುಂಬ ಕಷ್ಟಪಟ್ಟು ಕೆಲಸ ಮಾಡಿದ್ದೀವಿ, ನಿಮಗೆ ಧನ್ಯವಾದ ಹೇಳಿದ್ರೆ ನಮಗೆ ಖುಷಿ ಆಗುತ್ತೆ ಅಂತೇಳಿ. ಹಾಗಾಗಿ ಇವತ್ತು ಸಮಯ ಕೊಟ್ಟರು, ಬಂದಿದ್ದಾರೆ. ಬಹುಶಃ ಯಾವುದಾದ್ರೂ ಒಂದು ಪಕ್ಷದಲ್ಲಿ ಯಾವುದೇ ಒಬ್ಬ ಸಾಮಾನ್ಯ ಕಾರ್ಯಕರ್ತ, ನಮ್ಮ ಮನೇಲಿ ಯಾರು ಕುಟುಂಬ ರಾಜಕಾರಣ ಇಲ್ಲ, ನಮ್ಮ ಯಾರು ತಂದೆ ತಾಯಿ ಯಾರು ರಾಜಕಾರಣಿಗಳಲ್ಲ, ಸಾಮಾನ್ಯ ಕಾರ್ಯಕರ್ತನ ಇವತ್ತು ಜಿಲ್ಲಾ ಮಟ್ಟದವರೆಗೂ ಗುರುತಿಸಿ ಅವಕಾಶಗಳನ್ನು ಕೊಟ್ಟಂಥ ನಾಯಕರಿಗೆ, ಪಕ್ಷಕ್ಕೆ, ಸಂಘಟನೆಗೆ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸೋಕ್ಕೆ ಬಯಸ್ತಾ ಇದ್ದೀನಿ. ಮತ್ತೆ ನಾನು ತುಂಬ ಮಾತಾಡೋಕೆ ಹೋಗಲ್ಲ. ಬೆಂಗಳೂರು ಉತ್ತರ ಜಿಲ್ಲೆಯಲ್ಲಿ ಕಳೆದ 4 ವರ್ಷಗಳಲ್ಲಿ ಕೋವಿಡಿಂದ ಇದುವರೆಗೂ ಅದು ಪೇರೆಂಟ್ ಬಾಡಿ ಇರ್ಬೋದು, ಜಿಲ್ಲಾ ಮೋರ್ಚಾಗಳಿರ್ಬೋದು, ಮಂಡಲ ಇರ್ಬೋದು, ಸಂಘಟನೆಯಲ್ಲಿ ಭಾಳ ಸಹಕಾರ ಕೊಟ್ಟಿದ್ದೀರಾ. ನನಗೆ ಗೊತ್ತಿಲ್ಲ ಯಾವ ರೀತಿ ನಾವು ಕೆಲಸ ಮಾಡಿದ್ವಿ ಅಂತ, ಹಗಲು ರಾತ್ರಿ ಕೆಲಸ ಮಾಡಿದ್ದೀರಾ. ಈ ಶುಭ ಸಂದರ್ಭದಲ್ಲಿ ತಾವೆಲ್ಲರೂ ಸಹ ಬಂದಿದ್ದೀರಾ. ಮುಂದೆ ಅವಕಾಶಗಳು ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. ಇವತ್ತು ನಾನೊಬ್ಬ ರಾಷ್ಟ್ರೀಯ ಪಕ್ಷದಲ್ಲಿ ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ ಅಂತ ಹೇಳಿದ್ರೆ ಅದಕ್ಕೆ ನಮಗೆ ಹೆಮ್ಮೆ ಇದೆ. ಆ ನಿಟ್ಟಿನಲ್ಲಿ ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿರ್ಬೋದು, ಸಂಘಟನೆಯಲ್ಲಿರ್ಬೋದು, ಯಾರಿಗೆ ಜವಾಬ್ದಾರಿ ಸಿಗ್ಬೋದು ಅವರಿಗೆ ಮಾರ್ಗದರ್ಶನ ನೀಡುವ ಮುಖಾಂತರ ಜವಾಬ್ದಾರಿ ಸಿಕ್ಕಿದಂಥ ಸಂದರ್ಭದಲ್ಲಿ ಪಕ್ಷದ ಸಂಘಟನೆಗೆ ಬಲಿಷ್ಠ ಮಾಡೋಣ ಅಂತ ಹೇಳ್ತಾ, ಬಂದಂಥ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ನಮ್ಮ ಬೆಂಗಳೂರು ಉತ್ತರ ಜಿಲ್ಲೆಗೆ ಅವಕಾಶ, ಪದಾಧಿಕಾರಿಗಳಿಗೆ ಅವಕಾಶ ಮಾಡಿಕೊಟ್ಟಂಥ ಸಂಘಟನೆಗೆ ಮತ್ತು ನಮ್ಮೆಲ್ಲ ಸಚಿವರಿಗೆ, ಶಾಸಕರಿಗೆ, ಎಲ್ಲ ಪದಾಧಿಕಾರಿಗಳು ನಾನು ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.